ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಾಪರಿನಿರ್ವಾಣ ದಿನ ಆಚರಿಸಿದರು. ಸಮಾನತೆಯ ಹರಿಕಾರ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನು ಚೇಳೂರು ಕೇಂದ್ರ ಭಾಗದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೇಣದ ಬತ್ತಿ ದೀಪ ಬೆಳಗಿಸಿ ನಮನಗಳು ಸಲ್ಲಿಸಿದರು. ಮಹಾಪರಿನಿರ್ವಾಣ ದಿನ ಕುರಿತು ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣರವರು ಮತ್ತು ಇತರೆ ಮುಖಂಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಿ ರಾಮಾಂಜನೇಯ ರೆಡ್ಡಿ, ರಾಮೋಜಪಲ್ಲಿ ಶ್ರೀನಿವಾಸ್, ವೆಂಕಟರಮಣ ಮೂರ್ತಿ, ಪಿ ಮಂಜುನಾಥ್, ಶ್ರೀನಾಥ್, ಪ್ರೇಮ್ಕುಮಾರ್, ಕಿರಣ್ ಕುಮಾರ್ ಹಾಗೂ ಇತರೆ ಮುಖಂಡರು ಹಾಜರಿದ್ದರು.
ಇವತ್ತು ನಮ್ಮ ಡಿಸೆಂಬರ್ ಆರು ನಮ್ಮ ದೀನ ದಲಿತರ ಆಶಾಕಿರಣ ಕಳ್ಕೊಂಡಿರುವ ದಿನ ಇವತ್ತು. ಇವತ್ತು ನಮ್ಮ ಚಲೋ ಸರ್ಕಲ್ನಲ್ಲಿ ಅಂಬೇಡ್ಕರ್ ಫೋಟೋ ಇಟ್ಟು ಹೂವಿನಾರ ಹಾಕಿ ಅವರ ಹೆಸರು ನೆನಪಿನಾಗಾಗಿ ನಾವು ಇವತ್ತು ಅವ್ರ ಪೂಜೆ ಮಾಡಿ ಅವರನ್ನು ನೆನೆಸ್ಕೊಂತ ಬರ್ತಾ ಮಾಡಿದ್ದೀವಿ ಅಂತ ಹೇಳ್ತಾ, ನನ್ನ ಬಂದಿರೋ ಎಲ್ಲರೂ ಅವರನ್ನು ಯಾವತ್ತೂ ಮರಿಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿವಾರ ದಿನಾಚರಣೆ ದಿನ ಇವತ್ತು. ಆದರೆ ಈ ದೇಶದಲ್ಲಿ ಮಹಾ ಮೇಧಾವಿ ಅವರು, ಯಾಕಂದರೆ ನಮ್ಮ ಭಾರತ ದೇಶಕ್ಕೆ ದೇಶಭಕ್ತ ಅಂತ ಇರುವ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂದರೆ ಇವತ್ತು ಸಂವಿಧಾನ ಕೊಟ್ಟಿರ್ತಕ್ಕಂಥ ಎಲ್ಲ ಓಟನ್ನು ಕೊಟ್ಟಿರ್ತಕ್ಕಂಥ, ನಾವು ಮೊದಲು ಓಟ್ ಹಾಕ್ತಾ ಇಲ್ಲ. ಏನು ಜಮೀನ್ದಾರರು, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೋರು, ರಾಜರು ಅಂತ ಮಹಾನುಭಾವರು ಓಟ್ ಹಾಕ್ತಾ ಇದ್ರು. ಆದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓಟನ್ನು ಕೊಟ್ಟು ಈ ದೇಶಕ್ಕೆ ಬೆಳಕನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮರೀಬಾರ್ದು. ಅಂತ ವ್ಯಕ್ತಿ ಇವತ್ತು ಸರ್ಕಾರ ನಡಿಬೇಕಾದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ಅಷ್ಟು ದುಡಿದು ಈ ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಂಥ ವ್ಯಕ್ತಿ, ಅಂತ ವ್ಯಕ್ತಿಯನ್ನು ಇವತ್ತು ನಮ್ಮ ದೇಶ ಕತ್ತಲಾಗಂಥ ದಿನ ಇವತ್ತು ಯಾವತ್ತು ಕೂಡ ನಾವು ಮರೀಬಾರ್ದು. ನಾವು ಪ್ರಜಾಪ್ರಭುತ್ವವನ್ನ, ಈ ಆಡಳಿತವನ್ನ ಮಾಡ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಜೀವನ ಚರಿತ್ರವನ್ನ ಎಲ್ಲರೂ ಕೂಡ ನಾವು ಓದಬೇಕು. ಅವರ ಪುಸ್ತಕಗಳನ್ನು ಓದಿ ಅವರು ಏನು ಈ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ, ಏನು ಈ ದೇಶಕ್ಕೆ ದೇಶಭಕ್ತಿ ಅಂತ ಅವರು ಕೂಡ ಈ ದೇಶದಲ್ಲಿ ಭಕ್ತಿ ಐತೆ. ಆದರೆ ಎಲ್ಲರೂ ಕೂಡ ಅವ್ರನ್ನ ದೇವ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಮಾತ್ರ ದೇವ್ರು ಇದಾರ ಇಲ್ಲೋ ನಮ್ಗಂತ ಗೊತ್ತಿಲ್ಲ, ನಮಗೆ ದೇವರು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ಯಾಕಂದರೆ ನಾವು ಕತ್ತಲಿನಲ್ಲಿ ಇರೋ ಇರೋರು ಎಲ್ಲರೂ ಕೂಡ ಇವತ್ತು ಬೆಳಕು ಬಂದಿದ್ದೇವೆ. ಬೆಳಕಿನಿಂದ ಇವತ್ತು ಬೆಳಿಬೇಕಾದ್ರೆ ಇವತ್ತು ಗ್ರಾಮ ಪಂಚಾಯತಿಂದ ಸದಸ್ಯರಿಂದ ಹಿಡಿದು ಗ್ರಾಮ ಪಂಚಾಯತಿಂದ ಈ ಅಧ್ಯಕ್ಷರು ಹಿಡಿದು ತಾಲೂಕ್ ಪಂಚಾಯತ್ ಸದಸ್ಯರಾಗಿ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ಬೋದು, ಎಮ್ ಎಲ್ ಆಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಇವತ್ತು ಸರ್ಕಾರ ನಡೀಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ಬಾಬಾ ಸಾಹೇಬನ್ನು ಯಾವ ಯಾವತ್ತೂ ಕೂಡ ಮರಿಬಾರ್ದಂತ ಹೇಳಿ ಇವತ್ತು ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮೆಲ್ರಿಗೂ ಸ್ಪಂದಿಸ್ತಾ, ಏನು ಇಲ್ಲಿ ಬಂದಿರತಕ್ಕಂಥ ನಮ್ಮ ದಲಿತ ಮುಖಂಡರುಗಳು, ಇವತ್ತು ಮಾಜಿ ಮಂಡಲ್ ಉಪ ಪ್ರಧಾನಿಯವರು ಪಿ ವಿ ರಾಮಾಂಜನೇಯರು ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಅವರು ಸುದೀರ್ಘವಾಗಿ ಚಿಂತನೆಯನ್ನು ಮಾಡಿ ಬಂದಿದ್ದಾರೆ. ಅಂಥವ್ರು ಕೂಡ ನಾವು ಸ್ವಾಗತ ಮಾಡ ಈ ಎಲ್ಲರೂ ಬಂದಿರ್ತಕ್ಕಂಥ ಎಲ್ಲರೂ ಕೂಡ ನಮಸ್ಕರಿಸ್ತಾ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟರು ಎಲ್ಲರೂ ಕೂಡ ನನ್ನ ಮಾತನ್ನು ಭಾಷೆಯನ್ನು ಮುಕ್ತಾಯ ಮಾಡ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.